ಶ್ರೀ ಸಿದ್ಧಿ ಹನುಮಾನ ಕಮಿಟಿ ಜಯನಗರ ಹಾಗೂ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ ಕಮಿಟಿ ಆನಂದನಗರ ಇವರ ನೇತೃತ್ವದಲ್ಲಿ ಶ್ರೀ ಸಿದ್ಧಿ ಹನುಮಾನ ದೇವಸ್ಥಾನ ಕಮಿಟಿ ಜಯನಗರದಲ್ಲಿ ಅದ್ಧೂರಿ ರಾಮೋತ್ಸವ ಸಂಭ್ರಮ ಕಾರ್ಯಕ್ರಮ ಜರುಗಿತು. ಎಲ್ಲ ಮಾತೆಯರು ಸೇರಿಕೊಂಡು ವಿಶೇಷವಾಗಿ ಸಾಕ್ಷಾತ್ ಶ್ರೀರಾಮನನ್ನೇ ರಂಗೋಲಿಯಲ್ಲಿ ಬಿಡಿಸಿ ಸಂಭ್ರಮಿಸಿದರು. ಸಾನ್ನಿಧ್ಯವನ್ನು ಮರೆಗುತ್ತಿ ಮಠದ ಕೊಣ್ಣೂರು ಶ್ರೀಗಳು ಸಾನ್ನಿಧ್ಯವನ್ನ ವಹಿಸಿದ್ದರು. ರಾಮೋತ್ಸವದಲ್ಲಿ ಭಾಗಿಯಾದ ಸಾವಿರಾರು ಭಕ್ತಾದಿಗಳಿಗೆ ಇದು ಕೇವಲ ಫೋಟೋ ಕಾರ್ಯಕ್ರಮ ಆಗಬಾರದು, ರಾಮನಾಮನ ಜಪ ನಮ್ಮ ಮನದಾಳದಲ್ಲಿ ರೂಢಿಸಿಕೊಳ್ಳಬೇಕೆಂದು ಹೇಳಿದರು.
ನಿಮ್ಮ ಈ ಜಯನಗರದಲ್ಲಿ ಯಾವ ರೀತಿಯಾಗಿ ಆಚರಣೆ ಮಾಡಿದ್ರಿ? ನಮ್ಮ ಹೆಸರು ಹೇಳಿ.
ಸುನೀತಾ ಪಾಟೀಲ್.
ತಾವು ಯಾವ ರೀತಿಯಾಗಿ ಹಬ್ಬವನ್ನು ಆಚರಣೆ ಮಾಡಿದ್ರಿ?
ಅದ್ದೂರಿಯಿಂದ ಆಚರಣೆಯನ್ನ ಮಾಡಿದ್ವಿ. ಮಂತ್ರಾಕ್ಷತೆಯನ್ನ ಹಂಚೋದ್ರ ಮೂಲಕ ಈ ಒಂದು ಕಾರ್ಯಕ್ರಮನ ಚಾಲನೆ ಮಾಡ್ಬಿಟ್ಟು ಪ್ರತಿಯೊಂದು ಮನೆಗೂ ಮಂತ್ರಾಕ್ಷತೆಯನ್ನ ಹಂಚಿದ್ವಿ. ನಿನ್ನೆ ಹಿಡಿದು ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ಮನೆಯಲ್ಲಿ ದೀಪಾವಳಿಯನ್ನ ಯಾವ ತರ ಆಚರಿಸ್ತಿದೀವಲ್ಲ, ಅದೇ ರೀತಿಯಾಗಿ ನಾವು ಇಲ್ಲಿ ಸಿದ್ಧಿ ಹನುಮಾನ ಕಮಿಟಿಯವರು ಎಲ್ಲರೂ ಸೇರಿ, ಅವರಿವರ್ ಎನ್ನದೆ ಎಲ್ಲರೂ ಸೇರಿ ಇದು ಒಂದು ಹಬ್ಬವನ್ನ ಅತ್ಯಂತ ಸಂಭ್ರಮದಿಂದ ನಾವು ಆಚರಣೆಯನ್ನ ಮಾಡಿದೀವಿ. 500 ವರ್ಷಗಳ ಇತಿಹಾಸ ಇಲ್ಲಿ ಮರುಕಳಿಸಿದೆ ಅಂತ ಹೇಳ್ಬಹುದು. ನಮ್ಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಅಯೋಧ್ಯೆಗೆ ಹೋಗಿ ನಾವು ನೋಡ್ತೀವಿ ಇಲ್ಲ ಗೊತ್ತಿಲ್ಲ, ಆದ್ರೆ ಆ ಒಂದು ಕನಸನ್ನ ನಾವು ಇಲ್ಲಿ ಅದು ಕನಸು ಮಾಡ್ಕೊಂಡ ಇದ್ದೀವಿ. ತುಂಬಾ ಖುಷಿ ಆಗ್ತದೆ. ಬಂದಂತ ಎಲ್ಲರಿಗೂ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಕಾರಣಕರ್ತರಾದಂತ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಯಾರ್ಯಾರು ಸಹಕಾರ ನೀಡಿದಿರಿ ಅವ್ರಿಗೆಲ್ಲರಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ನಾವು ದೀಪಾವಳಿಯನ್ನು ಯಾವ ರೀತಿ ಆಚರಿಸ್ತೇವೋ ಅದೇ ರೀತಿ ಮುಧೋಳ ನಗರದಲ್ಲಿ ಸಡಗರ ಸಂಭ್ರಮದಿಂದ ಈ ಹಬ್ಬವನ್ನು ಆಚರಿಸ್ತೇವೆ. ಇಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲಿ, ಮಠ ಮಾನ್ಯದಲ್ಲಿ, ಮಠ ಮಂದಿರದಲ್ಲಿ ಇವತ್ತು ನಾವೆಲ್ಲವನ್ನ ದೀಪ ಹಚ್ಚೋದಾಗಿರ್ಬೋದು, ದೀಪಾಲಂಕಾರ ಆಗಿರ್ಬೋದು, ರಾಮೋತ್ಸವ ಕಾರ್ಯಕ್ರಮ, ರಾಮೋತ್ಸವ 2024 ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಪ್ರತಿಯೊಂದು ಮಠ ಮಂದಿರದಲ್ಲಿ ನಾವು ಮಾಡಿದ್ದೀವಿ. ಮತ್ತು ಪ್ರತಿಯೊಂದು ದೇವಸ್ಥಾನದಲ್ಲಿ ಅನ್ನಪ್ರಸಾದ ವ್ಯವಸ್ಥೆ ಆಗಿರ್ಬೋದು, ಮಹಿಳೆಯರ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿರ್ಬೋದು. ಇದೆಲ್ಲವೂ ಕೂಡಿ ಒಂದು ಹಬ್ಬದ ವಾತಾವರಣ ಇವತ್ತು ನಾವು ಅಯೋಧ್ಯೆಯಲ್ಲಿ ಏನು ಆಚರಿಸಿದ್ದಾರೆ, ಇವತ್ತು ನರೇಂದ್ರ ಮೋದಿ ಅವರು ಒಂದು ಮಂದಿರವನ್ನು ಉದ್ಘಾಟನೆ ಮಾಡಿ, ಇದು ಕೇವಲ ಮಂದಿರ ಅಲ್ಲ, ರಾಷ್ಟ್ರ ಮಂದಿರ ಆಗಿ ಇವತ್ತು ದೇವಸ್ಥಾನವನ್ನು ಉದ್ಘಾಟನೆ ಮಾಡಿ ಬಾಲರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ಪ್ರತಿಯೊಂದು ಈ ಮುಧೋಳ ನಗರದಲ್ಲಿ ದೇವಸ್ಥಾನದಲ್ಲಿ ರಾಮ ಮೂರ್ತಿಯನ್ನ ಒಂದು ರಾಮೋತ್ಸವವನ್ನು ಆಚರಿಸುವ ಜೊತೆಗೆ ದೀಪಾಲಂಕಾರವನ್ನು, ದೀಪೋತ್ಸವವನ್ನು ಮಾಡಿ, ಅನ್ನಪ್ರಸಾದ ವ್ಯವಸ್ಥೆಯನ್ನು ಮಾಡಿ, ಪ್ರತಿಯೊಬ್ಬರು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಿರ್ವಹಿಸಿದ್ದಾರೆ ಅಂತ ಹೇಳ್ಬೋದು ಸರ್.
ನಮ್ಮ ಪ್ರತಿಧ್ವನಿ ವಾಹಿನಿಯ ಪರವಾಗಿ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳು ಸರ್.
ತಮಗೂ ಕೂಡ ಪ್ರತಿಧ್ವನಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ದೆ. ಪ್ರತಿಧ್ವನಿ ಚಾನೆಲ್ದವರು ಕೂಡ ತಾವು ಕೂಡ ಹೆಚ್ಚಿನ ಕೆಲಸವನ್ನು ಮಾಡ್ತಾ ಇದ್ದೀರಿ. ತಮಗೂ ಕೂಡ ಈ ಕಮಿಟಿಯ ಪರವಾಗಿ ನಾನು ತುಂಬ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
Thank you sir, thank you
ಸ್ಥಾನದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮವನ್ನ ಮುಧೋಳ್ ನಗರದ ಆನಂದನಗರ್, ಐಶ್ವರ್ಯ ಕಾಲೋನಿ, ಜಯನಗರ, ಬನ್ನಿ ಲಕ್ಷ್ಮೀ ಗುಡಿ ಹಾಗೂ ಸಾಯಿನಗರ ಸುತ್ತಮುತ್ತಲಿನ ಎಲ್ಲ ವಾರ್ಡ್ನವರು, ನಗರದವರು ಎಲ್ಲರೂ ಸೇರಿಕೊಂಡು ಈ ಶ್ರೀರಾಮೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದ್ದೇವೆ. ಅದಕ್ಕೆ ಸಾಕ್ಷಿಯಾಗಿ ಶ್ರೀ ಸಿದ್ಧಿ ಹನುಮಾನ್ ದೇವಸ್ಥಾನದಲ್ಲಿ ನಡೆದಂತ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮ ಅದಕ್ಕೆ ಸಾಕ್ಷಿಯಾಗಿದೆ. ಈ ಒಂದು ಎಲ್ಲ ಕಾಲೋನಿಯ ಸರ್ವ ಸದಸ್ಯರು ಸ್ವಯಂ ಪ್ರೇರಿತವಾಗಿ ಜಾತಿ ಮತ ಭೇದ ಅನ್ನದೆ ಯಾವುದೇ ಪಕ್ಷಾತೀತವಾಗಿ ಈ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ದೀಪಾವಳಿಯನ್ನ ತರ ಆಚರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಹಾಗೂ ಶ್ರೀರಾಮೋತ್ಸವವನ್ನು ಆಚರಿಸಿದ್ದೇವೆ. ಇದು ಒಂದು ಅಭೂತಪೂರ್ವ ದೇಶಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಉತ್ಸವವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಪಾಲ್ಗೊಂಡ ಎಲ್ಲ ಪೂಜ್ಯರಿಗೆ ಹಾಗೂ ಎಲ್ಲ ತಾಯಂದಿರಿಗೆ, ಸದ್ಭಕ್ತ ಮಂಡಳಿಯವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
sir. ಈ ಒಂದು ಉತ್ಸವದಲ್ಲಿ ಕೂಡ ತನ್ನ ಹೆಸರೇನಮ್ಮ? ಖುಷಿಯಮ್ಮ. ನಿನಗೆ ಈ ಒಂದು ಪಾತ್ರವನ್ನ ಅಂದ್ರೆ ಈ ಒಂದು ವೇಷವನ್ನ ನೀನ್ ಹಾಕಿದೆಯಲ್ಲ, ಹಾಗಾದ್ರೆ ನಿನ್ಗೇನ್ ಅನಿಸ್ತಾ ಇದೆ ಅಮ್ಮ? ನೀ ಸೀತಾನ ವೇಷ ಹಾಕಿದೆಯಲ್ಲ, ಹಾಗ ನಿನ್ಗೇನ್ ಅನಿಸ್ತಾ ಇದೆ? ಯಾವ ತರ ಫೀಲ್ ಆಗ್ತಾ ಇದೆ ಹೇಳಮ್ಮ? ಬಹಳ ಖುಷಿ ಅನ್ಸ್ತದೆ. ನಿನ್ ಜೀವನದೊಳಗೆ ಮರೆಯಲಾರ್ದಂತ ಒಂದು ಅದ್ಭುತವಾದಂತ ಸಾಕ್ಷಾತ್ ಒಂದು ದೇವಿಯ ಸ್ವರೂಪದಲ್ಲಿ ನೀನಿದ್ಯಾ ಅಮ್ಮ. ನಿನ್ನ ಹೆಸರು? ಏನ್ ಅನಿಸ್ತಾ ಇದೆ ಅಮ್ಮ ನಿನ್ಗೆ? ತುಂಬಾ ಖುಷಿ ಅನಿಸ್ತಾ ಇದೆ. Okay, thank you. ನಮ್ಮ ವಾಹಿನಿಯ ಪರವಾಗಿ ಮುದ್ದು ಮಕ್ಕಳಿಗೆ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳು.
ಮುಧೋಳ್ ನಗರದ ಜಯನಗರದಲ್ಲಿ ಆಚರಿಸುವಂತ ಸಿದ್ಧಿ ಹನುಮಾನ್ ದೇವಸ್ಥಾನದ ಕಮಿಟಿ ವತಿಯಿಂದ ದೇಶಾದ್ಯಂತ, ನಾಡಿನಾದ್ಯಂತ, ಪ್ರಪಂಚಾದ್ಯಂತ ರಾಮೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುವ ಒಂದು ನಿಟ್ಟಿನೊಳಗ ಜಯನಗರದ ಸಿದ್ಧಿ ಹನುಮಾನ್ ಮಂದಿರದಲ್ಲಿ ಇವತ್ತೆಲ್ಲ ಸದ್ಭಕ್ತರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಕೂಡಿ ಒಂದು ದೀಪಾವಳಿಯಂತೆ ಜ್ಯೋತಿಯನ್ನ ಬೆಳಗಿಸಿ ವೈಭವದಿಂದ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಪರಮ ಪೂಜ್ಯ ಪ್ರಭುದೇವರು ಕಲ್ಯಾಣ ಹೊರಗಿನ ಮಠ ಕೊಣ್ಣೂರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ಆಶೀರ್ವಚನವನ್ನ ನಮಗೆಲ್ಲರಿಗೂ ನೀಡಿದ್ದಾರೆ. ಅದಕ್ಕೆ ದೇಶಾದ್ಯಂತ ನಡೆಯುವ ಈ ವೈಭವದಲ್ಲಿ ನಾವು ಕೂಡ ಭಾಗಿಯಾಗಿ ಎನ್ನುವಂತ ಒಂದು ಕೃತಾರ್ಥ ಮನೋಭಾವನೆ ಎಲ್ಲ ಆ ಸದ್ಭಕ್ತರಲ್ಲಿ ಬಂದಿರೋದ್ರಿಂದ ಇಲ್ಲಿ ಎಲ್ಲ ಸದ್ಭಕ್ತರಿಗೆ ಮಹಾಪ್ರಸಾದವನ್ನ ಏರ್ಪಡಿಸೈತಿ. ಎಲ್ಲ ಸದ್ಭಕ್ತರು ಪ್ರಸಾದವನ್ನು ಸ್ವೀಕರಿಸಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಬೇಕೆಂದು ನಮ್ಮ ಕಮಿಟಿ ವತಿಯಿಂದ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
Thank you sir. ನಮ್ಮ ವಾಹಿನಿಯ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ತುಂಬ ಹೃದಯದ ತಾವೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ ಸರ್?
ಮುಧೋಳ್ ನಗರದಲ್ಲಿ ಜಯನಗರ, ಆನಂದ್ ನಗರ, ಸಾಯಿನಗರ ಎಲ್ಲ ಬನ್ನಿ ಲಕ್ಷ್ಮೀ ದೇವತೆ ಎಲ್ಲ ಭಕ್ತಾದಿಗಳು ಇಲ್ಲಿ ಕೂಡಿ ಬಹಳ ವಿಜೃಂಭಣೆಯಿಂದ ರಾಮ ಜನ್ಮ ಪ್ರತಿಷ್ಠಾಪನೆಯನ್ನ ಆಚರಿಸ್ತಾ ಇದ್ದಾರೆ.
ಆಚರಿಸ್ತೇವೆ. ನಮ್ಮ ಪ್ರಭುದೇವರು ಬಂದಿದ್ದರು, ವಿಜೃಂಭಣೆಯಿಂದ ಆಚರಿಸಿ ಮಹಾಪ್ರಸಾದ ಪ್ರಾರಂಭ ಆಗಿದೆ ಅಂತ ಹೇಳಿ ನಾನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ.
ಸಿದ್ಧಿ ಹನುಮಾನ್ ದೇವಸ್ಥಾನ ಆದ ನಂತರ ಸಾಕಷ್ಟು ಸುಧಾರಣೆ ಆಗಿದೆ ಮತ್ತು ಮಹಾಶಕ್ತಿವಂತರುವುದರಿಂದ ಸಾಕಷ್ಟು ಜನರು ಆಕರ್ಷಣೆ ಮಾಡ್ತಾ ಇದ್ದಾರೆ.
ಎಲ್ಲರೂ ಮಹಾನ್ನ ಪ್ರಸಾದದಲ್ಲಿ ಭಾಗಿಯಾಗಬೇಕು.
ಈ ಸುತ್ತಮುತ್ತ ಎಲ್ಲ ಬಡಾವಣೆಯ ಭಕ್ತರು ನಮ್ಮ ಸಿದ್ಧಿ ಹನುಮಾನ್ ದೇವರಿಗೆ ಬಹಳ ಚೆನ್ನಾಗಿ ನಡ್ಕೋತಾ ಇದ್ದಾರೆ. ಅವ್ರಿಗೂ
ಮಹಾಪ್ರಸಾದವನ್ನ ಸ್ವೀಕರಿಸಿದ ಭಕ್ತಾದಿಗಳು ತಾಟನ್ನು ತಾವೇ ಸ್ವಚ್ಛಗೊಳಿಸಿ
ತಾವು ಪ್ರತಿಧ್ವನಿಯ ಒಂದು MD ಆಗಿದ್ಕೊಂಡು ಇವತ್ತು ಸಂಚಾಲಕರಾಗಿದ್ದೀರಿ, ಅದರ ಜೊತೆಗೆ ಫೌಂಡರ್ ಆಗಿದ್ದೀರಿ.
ದರ್ಶನ ಮಾಡಿದವರು
ಈ ದೃಷ್ಟಿಯಲ್ಲಿ ಇಡೀ ರಾಮೋತ್ಸವವನ್ನ ತಮ್ಮ ವಾಹಿನಿಯ ಮುಖಾಂತರವಾಗಿ ಯಾವ ರೀತಿಯಾಗಿ ಒಂದು ಇಡೀ ಭಾರತಕ್ಕೆ ಸಂದೇಶವನ್ನು ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ?
ಇವತ್ತಿನ ದಿವಸ ಆ್ಯಕ್ಚುಲಿ ನಾವು ಪೂರ್ವಭಾವಿ ಒಂದು ತಯಾರಿ ಮಾಡಬೇಕಾಗಿತ್ತು. ಯಾಕಂದರೆ ಪ್ರತಿ ಗಲ್ಲಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಾ ಇರೋದು ಕಂಡು ನಾವು ಪ್ರತಿ ಮನೆಗೆ ನಮ್ಮ PratiDhwani TV ಅವರ ಬಾಗಿಲಿಗೆ ಹೋಗುವಂಥ ವ್ಯವಸ್ಥೆ ಮಾಡಬೇಕಂತಿತ್ತು. ಆದರೂ ಕೂಡ ಅಲ್ಲಲ್ಲೇ ಒಂದು ಉತ್ಸವಕ್ಕಾಗಿ ಪ್ರೋತ್ಸಾಹದಿಂದ ಜಾಸ್ತಿ ಜನರ ಅಭಿಪ್ರಾಯ ಕೇಳಿ ಬರೋದ್ರಿಂದ ನಾವು ಒಂದೊಂದು ವಾರ್ಡಿನ ವೈಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನಿಜಕ್ಕೂ ಈ ನಮ್ಮ ಮುಧೋಳ ಕ್ಷೇತ್ರದಲ್ಲಿ, ಅದರಲ್ಲಿ ಜಯನಗರದಲ್ಲಿ ಆದಂಥ ವಿಜೃಂಭಣೆಯ ಆಚರಣೆ ಬಹುಶಃ ಯಾವ ಇದರಲ್ಲಿ ಆಗಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅದಕ್ಕೆ ನಾವು ನಮ್ಮ ವಾಹಿನಿಯ ಮುಖಾಂತರ ಇದನ್ನು ಎಲ್ಲ ಇದರಲ್ಲಿ ಬರುವಂಥ ವ್ಯವಸ್ಥೆ, ಟಿವಿಯಲ್ಲಿ ಬರುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮ್ಮದೇ ಆದ ಒಂದು ಆ್ಯಪ್ ಇದೆ. ಆ ಆ್ಯಪಿನ ಮುಖಾಂತರ ಕೂಡ ಇವತ್ತಿನ ಎಲ್ಲ ಮುಧೋಳಿನಲ್ಲಿ ನಡೆದಂಥ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸುವಂಥ ಅವಕಾಶ ನಮ್ಮ ಜನರಿಗೆ ಒಂದಿಷ್ಟು ಒದಗಿಸಿಕೊಡುವಂಥ ವ್ಯವಸ್ಥೆ ಮಾಡೋ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಪ್ರತಿಧ್ವನಿಯನ್ನು ಪ್ರತಿ ಮನೆ ಬಾಗಿಲಿಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಪ್ರತಿಧ್ವನಿ ವಾಹಿನಿಯ ಮುಖಾಂತರವಾಗಿ ಮನೆ ಮನೆಗೂ ಕೂಡ ಜನಧ್ವನಿಯ ರೀತಿಯಲ್ಲಿ ಪ್ರತಿಧ್ವನಿ ನಿಮ್ಮ ಮನೆಗೆ ಬರ್ತಾ ಇದೆ ಅನ್ನುವಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ರಾಮೋತ್ಸವವನ್ನು ಪ್ರಸಾರ ಮಾಡುವಂಥ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡಿರ್ತಕ್ಕಂಥ ನಮ್ಮ ಪ್ರತಿಧ್ವನಿ ವಾಹಿನಿಯ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ವೆಂಕಟೇಶ್ ನ್ಯಾಮಗೌಡ ಅವರಿಗೆ ನಮ್ಮ ವಾಹಿನಿಯ ಪರವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು ಸರ್. ತಮ್ಮ ಹೆಸರು ಸರ್?
ನನ್ನ ಹೆಸರು ಸುಭಾಷ್ ಹುಣಸಿಕಟ್ಟೆ ಅಂತ.
ಸರ್, ರಾಮೋತ್ಸವವನ್ನು ತಾವು ಯಾವ ರೀತಿಯಾಗಿ ಆಚರಣೆ ಮಾಡ್ತಾರೆ?
ರಾಮೋತ್ಸವವನ್ನು ಕಳೆದ ನಿನ್ನೆಯಿಂದ ನಾವು ಅತ್ಯಂತ ಉತ್ಸಾಹದಿಂದ ಈಗ ಅಯೋಧ್ಯೆ
ಮಹಾಪ್ರಸಾದವನ್ನು ಯಾರೂ ಕೆಡಿಸಬಾರದು, ದಯಮಾಡಿ.
ಅಷ್ಟೊಂದು ಚೆನ್ನಾಗಿ ನಮಗೆ ಎಲ್ಲರೂ ಸಹಕಾರ ಕೊಡ್ತಾರೆ.
ಭಕ್ತಾದಿಗಳು.
ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.